ಅಯ್ಯ, ಹುಲ್ಗುಡ್ಡೆ ಐತೆ. ಏ, ಯಾರು ಇಲ್ಲ ಕಣಪ್ಪ, ಈಗಲೇ ಇದ್ರ ಮೇಲೆ ಹತ್ಬಿಟ್ಟು ಕುಣಿದಾಡ್ಬಿಡೋಣ. ಶಿವನುವೆ ಕೆಂಚನ ಇದ್ದಿದ್ರೆ ಇನ್ನೂ ಚೆನ್ನಾಗಿರೋದು. ಕೆಂಚರ ಮನೆ ಇಲ್ಲೇ ಅಲ್ವಾ? ಏನಾದ್ರು ಈ ಚಿಕ್ಕಂಡ್ರೆ ಕರೆಯೋಣ. ಈಗಲೇ ಯಾರು ಇಲ್ಲ, ಮೊದ್ಲೇ ಆಟ ಆಡ್ಬಿಡ್ಬೇಕು. ಕುಣಿದು ಕುಣಿದು ಬಾರೆ, ನಲಿದು ನಲಿದು ಬಾರೆ, ಒಲವೇ ವಿಸ್ಮಯ, ಒಲವೇ ವಿಸ್ಮಯ. ವಾವ್, ಇಲ್ಲಿಂದ ಜಾರು ಬಂಡೆ ತರ ಜಾರ್ಕೊಂಡೋಗ್ಬಿಡ್ಬೇಕಣಪ್ಪ. ಸೀ! ಸೀ! ವಾವ್, ಎಷ್ಟ್ ಚಂದಾಗದೆ ಈ ಆಟ. ತಡಿ, ಇಲ್ಲಿಂದ ಕೆಂಚರ್ ಮನೆ ಕಾಣ್ತದಲ್ವಾ? ಹುಲ್ಗೊಡ್ಡೆ ಮೇಲ್ ನಿಂತ್ಕೊಂಡ್ರೆ ಕಾಣ್ತದೆ. ತಡಿ ನೋಡೋಣ. ಕಾಣ್ತೈತೆ, ಆದ್ರೆ ಕೆಂಚನೇ ಇಲ್ವಲ್ಲ ಅಲ್ಲಿ. ಎಲ್ಲೋಗ್ಬಿಟ್ನೋ ಏನೋ. ಈ ಆಟ ಆಡೋಣ, ಹೊಸಿ ಚೆನ್ನಾಗಿಲ್ಲ ಈ ಆಟ. ಈ ಆಟ ಆಡೋಣ ಅಂದ್ರೆ ಇಲ್ವಲ್ಲ ಅವನು. ಓ, ಈ ಕಡೆ ಅವನೇ. ಲೋ ಕೆಂಚ, ಕೆಂಚ, ಅವನ ಜೊತೆ ಶಿವನು ಅವನೇ. ಒಳ್ಳೇದಾಯ್ತು ಕಣಪ್ಪ, ಈಗ ಆಟದಲ್ಲಿ ಮಜಾ ಬರ್ತದೆ. ಶಿವು, ಕೆಂಚ, ಲೋ ಅಲ್ಲಿ ನೋಡ್ಲ ಶಿವು, ಭೀಮಣ್ಣ ಹುಲ್ಗುಡ್ಡೆ ಮೇಲೆ ನಿಂತವನೆ. ಏ ಹ್ಞೂ ಕಣ್ಲಾ, ಹುಲ್ಗುಡ್ಡೆ ಮೇಲೆ ನಿಂತವನೆ. ಬಾಲ ಶಿವು, ಹೋಗೋಣ, ನಾವು ಅವನ ಜೊತೆ ಆಟ ಆಡೋಣ ಬಾ. ಲೋ, ನಾನ್ ಬರೋದಿಲ್ಲ ಕಣಪ್ಪ. ನಮ್ಮ ಅಪ್ಪಂಗ್ ಗೊತ್ತಾದ್ರೆ ಸುಮ್ಮನೆ ಬಿಡಕ್ಕಿಲ್ಲ. ಲೋ ಬಾಲ ಶಿವು, ಏನೋ ಹಾಕಲಕ್ಕಂತೆ. ಅವತ್ತಾದ್ರೆ ಮಾವಿನಕಾಯಿ ಕದಿಯಕ್ ಹೋಗಿದ್ದು, ಇವತ್ತು ನಮ್ಮ ಪಾಡಿಗೆ ನಾವು ಆಟ ಆಡೋಣ. ಏನೋ ಹಾಕಲಕ್ಕಂತೆ ಬಾಲ, ಯಾಕೆ ಹಿಂಗೆ ಹೆದ್ರಕಂಡಿ? ಓ ಇಲ್ಲ ಕಣಪ್ಪ, ನಾನ್ ಬರಕ್ಕಿಲ್ಲ, ನಾನ್ ಮನೆ ತಕ ಹೋಯ್ತೀನಿ, ಹೋಗು ನೀನೇ. ಲೋ ಬಾಲ ಶಿವು, ನೋಡ್ಲ ಅವ್ನು ಹೆಂಗ್ ಆಟ ಆಡ್ತವನೆ ಅಂತ. ಬಾಲ ಶಿವು, ಲೋ ಶಿವು, ಲೋ ಕೆಂಚ ಬಂದ್ರಲ್ಲ. ಲೋ ಕರಿತಾನ್ ಬಾಲ ಶಿವು, ಬಾಲ ಹೋಗೋಣ. ಲೋ ಬಂದ್ರಲ್ಲ, ಆಟ ಆಡೋಣ, ಎಷ್ಟ್ ಚೆನ್ನಾಗೈತೆ ಗೊತ್ತಾ? ಲೋ ನಂಗ್ ಭಯ ಕಣಪ್ಪ, ನಾನ್ ಬರಕಲ್ಲ. ಇವನ್ ಮೊದ್ಲೇ ನಿನ್ ಮಾತು ಕೇಳ್ಕೊಂಡು ಈ ಮಾವಿನಕಾಯಿ ಕದ್ಯಕ್ ಹೋದಾಗ್ಲೇ ನಮ್ಮಮ್ಮ ಹೊಸಿ ಬೈದಿದ್ದಿತ್ತಿಲ್ಲ. ಇನ್ ನಮ್ಮ ಅಪ್ಪಂಗ್ ಗೊತ್ತಾರೆ ಬುಟ್ಟತೇನ್ಲ. ಅಪ್ಪ, ನಮ್ಮ ಅಪ್ಪ ಹೊಡಿತದೆ ಕಣಪ್ಪ, ನಾನ್ ಬರಕಲ್ಲ, ಹೆಂಗಾರು ಆಟ ಆಡ್ಕೊಳ್ಳ ಭೀಮ. ಲೋ ಯಾಕೆ ಹಂಗಾಡಿ ಭೀಮ? ಲೋ ಬಾಲ ಸುಮ್ನೆ, ಇಲ್ಲಿ ಯಾರು ನೋಡಕ್ ಬಂದಿದಾರಲ್ಲ? ಲೋ ಬಾಲ, ಏನು ಹಾಕಲ್ಲ, ಎಷ್ಟ್ ಚೆನ್ನಾಗಿರ್ತದೆ ಗೊತ್ತಾ? ಅದ್ರ ಮೇಲೆ ಕುತ್ಕೊಂಡು ಸಿಹಿ ಅಂತ ಜಾರನ ಬಾಲ. ಏ ಹೋಗಪ್ಪ, ನಾನ್ ಬರಕಲ್ಲ, ನಾನು ಇಲ್ಲೇ ಕೂತಿರ್ತೀನಿ, ಬೇಕಾದ್ರೆ ನೀವು ಹೆಂಗಾರ ಆಟ ಆಡ್ಕೊಳ್ಳಿ. ಲೋ ಬಾಲ ಶಿವು, ಯಾಕೆ ಹಿಂಗಾಡಿ? ಏ ಬುಡ್ಲ, ಏನ್ ಬರಕಿಲ್ವಂತೆ, ನಾನೇ ಬರ್ತೀನಿ. ವಾವ್, ಎಷ್ಟ್ ಚೆನ್ನಾಗಿದ್ದದ್ಲ ಮೆತ್ತಿಗೆ. ಲೋ ಮೇಕ್ ಹೋಗೋಣ ಬಾಲ, ಮೇಕ್ ಹೋಗ್ಬಿಟ್ಟು ಸಿಹಿ ಅಂತ ಜಾರನ. ಹ್ಞೂ ಕಣ್ಣ, ಸರಿ ಸರಿ ನಡ್ಲ. ಸೀ! ಸೀ! ವಾವ್, ಎಷ್ಟ್ ಚೆನ್ನಾಗಿದ್ದದ್ಲ ಭೀಮಾ. ನನ್ನ ಹೊಟ್ಟೆ ಉರಿಸ್ತಿದ್ದೀರಾ ಮಕ್ಕಳ? ಮಾಡ್ತೀನಿ ತಡ್ರಿ ನಿಮಗೆ. ಈಗ ಬೆಂಕಿ ಕಡ್ಡಿ ಗೀರದ್ನ ನೀವೇ ಕೆಳಗಡೆ ಬರ್ತೀರಕ್ಕಂತೆ. ತಡಿ, ಅವ್ರು ಗೊತ್ತಿಲ್ದಂಗೆ ಇಲ್ಲೇ ಒಂದು ಕಡ್ಡಿ ಗೀರ್ಬಿಟ್ಟು ಹಚ್ಬಿಟ್ಟು ನನ್ನ ಪಾಡಿಗೆ ನಾನು ಓಡೋಗ್ಬಿಡೋಣ.
ನಡಿಯಪ್ಪ, ಫಸ್ಟ್ ಓಟ ಕಿತ್ತು ಬಿಡೋಣ. ಎಷ್ಟ್ ಚೆನ್ನಾಗೈತಲ್ವೇನ್ಲ ಈ ಆಟ? ಹ್ಞೂ ಕಣ್ಲ, ಆ ಶಿವು ಒಂಟೆ ಹೋದ ನೋಡು, ಹೊಟ್ಟೆ ಉರ್ಕೊಂಡು. ಥೂ, ಆ ಮುಂಡೆದಕ್ಕೆ ಆಟ ಆಡಕ್ಕೆ ಬರಕ್ಕಿಲ್ಲ. ಬರೀ ಯಾವಾಗ್ಲೂ ನಮ್ಮ ಅಪ್ಪ ಬೈತದೆ, ನಮ್ಮ ಅವ್ವ ಬೈತದೆ ಅನ್ಕೊಂಡ್ ಕುತ್ಕತನ್ ಕಣ್ಲ. ಏ ಹ್ಞೂ ಕಣ್ಲ, ನನ್ಗೂ ಒಂದ್ ಜೊತೆ ಆಟ ಆಡಕ್ಕೆ ಆಗ್ತಲ್ಲ. ಯಾವಾಗ್ಲೂ ಅಲ್ಗ್ ಹೋಗೋದ್ ಬೇಡ, ಇಲ್ಗ್ ಹೋಗೋದ್ ಬೇಡ ಅಂತಾನೆ. ನೀನೇ ನೋಡ್ಲಾ, ನೀನೇ ಸರಿ ನಮ್ಗೆ ಆಟ ಆಡಕ್ಕೆ. ಲೋ, ಏನು ವಾಸನೆ ಬರ್ತಿಲ್ವಾ ಸೀದಾದಂಗೆ? ಹ್ಞೂ ಕಣ್ಲ, ಏನೋ ಒಂಥರ ಸೀದಾದಂಗೆ ವಾಸನೆ ಬರ್ತೈತೆ. ಯಾರ ಮನೆನೋ ಅಡ್ಗೆ ಮಾಡ್ತವ್ರೇನೋ, ಅದೇ ಒಂಥರ ವಾಸನೆ. ಇರ್ಬೋದು ಕಣ್ಲ, ಅದೇನು. ಹ್ಞೂ ಕಣ್ಲ. ಲೋ ಬಾಲ, ಇನ್ನೊಂದ್ಸತಿ ಆಟಾಡೋಣ, ಮೇಕ್ ಹೋಗ್ಬಿಟ್ಟು ಜಾರನ. ಲೋ, ಯಾಕೋ ಹುಲ್ಗುಡ್ಡೆ ಬಿಸಿ ಆಯ್ತೈತ್ ಕಣ್ಲ. ಇಲ್ಲ ಕಣ್ಲ, ಎಂತದೂ ಇಲ್ಲ. ಲೋ, ಇಲ್ಲ ಕಣ್ಲ, ನನ್ ಕಡೆ ಯಾಕೋ ಬಿಸಿ ಬಿಸಿ ಆದಂಗೆ. ಲೋ ಭೀಮಾ, ಇಲ್ಲ ನೋಡ್ಲಾ ಬೆಂಕಿ. ಆ, ಅಯ್ಯಪ್ಪ ಅಯ್ಯಪ್ಪ, ಬೆಂಕಿ ಹತ್ಕೋತೈತಲ್ಲ. ಲೋ, ಇದೆಲ್ಲ ಭೀಮಂದ ಕೆಲಸ ಕಣ್ಲ, ಅವನೇ ಬೆಂಕಿ ಹಚ್ಚಿರೋದು. ಆ, ಆ, ಕಾಪಾಡಿ, ಕಾಪಾಡಿ! ಬೆಂಕಿ, ಬೆಂಕಿ! ಅಯ್ಯೋ, ಯಾರಾದ್ರೂ ಕಾಪಾಡ್ರಪ್ಪ. ಅಯ್ಯೋ, ಬೆಂಕಿ ಬತ್ತೈತೆ, ಬೆಂಕಿ ಬತ್ತೈತೆ. ಲೋ ನಡಿಲ, ಆ ಕಡೆ ಜಂಪ್ ಮಾಡ್ಲಾ, ಹಿಂದಕ್ಕೆ ಹೋಗ್ಬಿಟ್ಟು ಜಂಪ್ ಮಾಡೋಣ ನಡಿಲ. ಹ್ಞೂ, ಸರಿ ನಡಿಲ, ಸರಿ ನಡಿಲ. ನೆಗಿಲ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.